ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡೆ. ಇವತ್ತು blouse ಕಟಿಂಗ್ ವಿಡಿಯೋನ thirty eight size normal blouse ಕಟಿಂಗ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಎದೆ ಸುತ್ತಳತೆಯನ್ನು ಚೆಕ್ ಮಾಡ್ಕೊಂಡು ನೋಡಿರಿ. ಹುಕ್ಸ್ ಪಟ್ಟಿಯಿಂದ ಹಿಡಿದು ನಾವು ಏನು ಶೋ ಸ್ಲೀವ್ ಏನು ಜಾಯಿಂಟ್ ಮಾಡಿರ್ತೀವೋ ಅಲ್ಲಿವರೆಗೂ ಇವಾಗ ಅಳತೆ ಮಾಡಿ ನೋಡಿದೆ, ಕರೆಕ್ಟಾಗಿ ಒಂಬತ್ತುವರೆ ಇಂಚ್ ಬಂದೈತಿ. ಹಾಗೆ ಮೊದಲಿಗೆ ಎದೆ ಸುತ್ತಳತೆ ಚೆಕ್ ಮಾಡ್ಕೊಂಡಾದ ನಂತರ ನಾವು ಸೊಂಟದ ಸುತ್ತಳತೆ ಕಂಪಲ್ಸರಿಯಾಗಿ ನಾವು ಮೆಜರ್ಮೆಂಟ ತೊಗೋಬೇಕಾಕತಿ. ಈ ರೀತಿಯಾಗಿ ನಾನು ಆ ಹುಕ್ಸ್ ಪಟ್ಟಿ ಏನು ಜಾಯಿಂಟ್ ಮಾಡಿರ್ತೀವಲ್ಲ ಅದನ್ನಷ್ಟು ಬಿಟ್ಟು ಫೋರ್ ಲೇಯರ್ ಆಗಿ ರೆಡಿ blouse ನ ಈ ರೀತಿಯಾಗಿ ಮಡಚಿ ಇಟ್ಕೊಂಡೇನಿ. ಇವಾಗ ಚೆಕ್ ಮಾಡ್ತಾಯಿದ್ದೀನಿ, ಇದು ಕರೆಕ್ಟಾಗಿ ಎಂಟು ಇಂಚ ಬಂದೈತಿ. ಅಂದರೆ ಟೋಟಲಾಗಿ ನಮ್ಮದು ಸೊಂಟದ ಸುತ್ತಳತೆ ಅದು ಮೂವತ್ತೆರಡು ಇಂಚ್ ಆಯಿತು. ಸೊ ಇವಾಗ ಒಂಬತ್ತೂವರೆ ಇಂಚು ಎದೆ ಸುತ್ತಳತೆ ಅಂತಂದ್ರೆ ಒಂದು ಇಂಚ್ ಆ್ಯಡ್ ಮಾಡ್ಕೋಬೋದು ನಾವು ಕಚ್ಚಾ ಸ್ಟಿಚಿಂಗೋಸ್ಕರ. ನಾನು ಇಲ್ಲಿ ಎರಡು ಇಂಚನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂಬತ್ತುವರೆ ಇಂಚು ಪ್ಲಸ್ ಎರಡು ಇಂಚು ಅಂತಂದ್ರೆ ಟೋಟಲಾಗಿ ಎದೆ ಸುತ್ತಳತೆ ಹನ್ ಹನ್ನೊಂದುವರೆ ಇಂಚು ತೊಗೋಬೇಕಾಕತಿ. ಇವಾಗ ನಾನು blouse ನ ಫೋಲ್ಡ್ ಮಾಡ್ತಾಯಿದ್ದೀನಿ ಮತ್ತು ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಜೊತೆಗೇ ಕಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಾನು ಪ್ರತಿ ಸಲ normal blouse cutting ಮಾಡೋದಂತಂದರೆ ಇದೇ ಮೆಥಡ್ ಒಳಗೆ ಕಟ್ ಮಾಡ್ತೀನಿ, ಅದು ಕೂಡ ಈಸಿ ಅನಿಸ್ತತಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಸವಿತಾ ಸಿಸ್ಟರ್ ಅಂತ ಹೇಳಿ ಕಮೆಂಟ್ ಮಾಡಿದರು, ನಮ್ಮದು ಸೈಡ್ ಫಿಟ್ಟಿಂಗ್ ಸ್ಟಿಚಿಂಗ್ ಮಾಡ್ತೀವಿ ಬಟ್ ಸೈಡ್ ಫಿಟ್ಟಿಂಗ ಸರಿಯಾಗಿ ಬರ್ತಾಯಿಲ್ಲ ಅಂತ ಹೇಳ್ತಾಯಿದ್ರು. ನಾವು ಸೈಡ್ ಫಿಟ್ಟಿಂಗ್ ಕರೆಕ್ಟಾಗಿ ಬರಬೇಕು, ಸ್ಟ್ರೇಟ್ ಲೈನ್ ಬರಬೇಕು ಅಂತಂದ್ರೆ ನಾವು ಕಟ್ಟಿಂಗ್ ಒಳಗೆ ಯಾವುದೇ ರೀತಿಯಾಗಿ ಮಿಸ್ಟೇಕ್ ಮಾಡಲಿಲ್ಲ ಅಂತಂದ್ರೆ ನಾವು ಸ್ಟ್ರೇಟ್ ಲೈನಾಗಿ ಬಂದೇ ಬರ್ತೈತಿ. ಸೊ ನಾನು ಯಾವ ರೀತಿಯಾಗಿ blouse ಕಟಿಂಗ್ ಮಾಡ್ತೀನಲ್ಲ ಇವತ್ತು ಸಿಂಪಲ್ಲಾಗಿ ನಾನು ಸಾವಕಾಶವಾಗಿ ಇವತ್ತು ತೋರಿಸ್ಲತ್ತೀನಿ. ಯಾಕಂತಂದರೆ ಆಲ್ರೆಡಿ ವಿಡಿಯೋ ಒಳಗೆ ಒಂದು ಸ್ವಲ್ಪ ಫಾಸ್ಟ್ ಅಂಥೇಳಿ ಅನಿಸಿತ್ತು, ಹೀಗಾಗಿ ನಾನು ಇನ್ನೊಂದು ಸರ್ತಿ ನಾನು ಶೇರ್ ಮಾಡ್ಕೊ ಮಾಡ್ಬೇಕಂಥೇಳಿ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ಯೂಸ್ ಆಗುತ್ತೆ ಅಂಥೇಳಿ. ಸೊ ಸವಿತಾ ಸಿಸ್ಟರ್ ನೋಡಿರಿ, ನೀವು ಕೇಳಿದ್ರಲ್ಲ, ಸೊ ಅದಕ್ಕೋಸ್ಕರ ನಾನು ಇವತ್ತು ಈ ಒಂದು ಮೂವತ್ತೆಂಟು ಎದೆ ಸುತ್ತಳತೆ ಇರ್ತಕ್ಕಂತಹ blouse ನ ಕಟಿಂಗ್ ವಿಡಿಯೋಸ್ನ ತೋರಿಸ್ಲತ್ತೀನಿ. ನಾವು ಎದೆ ಸುತ್ತಳತೆ ಕರೆಕ್ಟಾಗಿ ಎಷ್ಟಿರುತ್ತಲ್ಲ ಸೊ ನೋಡಿಕೊಂಡು ಸ್ಟಿಚಿಂಗ್ ಮಾರ್ಜಿನ್ನ ಎಕ್ಸ್ಟ್ರಾ ತೊಗೊಂಡು ಇವಾಗ blouse ನ ಕಟ್ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿಯಾಗಿ ಬಟ್ಟೆನ ಫೋಲ್ಡ್ ಮಾಡಿದೆ ಅಂಥೇಳಿ ನೀವು ಅಬ್ಸರ್ವ್ ಮಾಡಿ ನೋಡಿರ್ಬೋದು. ಸೊ ಇವಾಗ ಈ ರೀತಿಯಾಗಿ ನಾನು ಇನ್ನೊಂದು ಸರ್ತಿ ಫೋಲ್ಡ್ ಮಾಡಿಕೊಂಡು ಫೋರ್ ಲೇಯರ್ನ ನಾನು ಮಡಚ್ತೀನಿ. ಯಾಕಂತಂದರೆ ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟು ನಾನು ಪ್ರತಿ ನಾರ್ಮಲ್ blouse ನ ಕಟಿಂಗ್ ಮಾಡಬೇಕಂತಂದರೆ ಇದೇ ಮೆಥಡ ನನಗೆ ಈಜಿ ಅನಿಸ್ತತಿ. ಸೊ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ blouse ಕಟಿಂಗ್ ಮಾಡ್ತಾರೆ. ಸೊ ನನಗೆ ಇದೇ ಮೆಥಡ್ ಬೆಸ್ಟ್ ಅನಿಸ್ತೈತಿ. ಯಾಕಂತಂದ್ರೆ ನಾವು ಸ್ಟಾರ್ಟಿಂಗ್ ಯಾವ ರೀತಿಯಾಗಿ blouse ಕಟಿಂಗ್ ಮಾಡ್ತಾ ಹೋಗ್ತೀವಿ ನೋಡಿರಿ, ಅದೇ ಮೆಥಡ ಇಷ್ಟ ಅನಿಸ್ಬಿಡ್ತೈತಿ. ಇದು ಯಾರಿಗೆಲ್ಲ ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.
ಇವಾಗ ನಾನು ಕ್ಲೋಸ್ ಇರೋದು ನಮ್ಮ ಸೈಡ್ ಇಟ್ಕೊಂಡೇನಿ ಮತ್ತು ಓಪನ್ ಇರೋ ಸೈಡು ಆ ಸೈಡ್ ಬಿಟ್ಟೇನಿ ನೋಡಿರಿ. ನೀವು ನೋಡ್ತಾ ಇರ್ಬೋದು. ಮೊದಲಿಗೆ ನಾನು ಫ್ರಂಟ್ ಸೈಡ್ ಯಾವ ರೀತಿಯಾಗಿ ಮಾರ್ಕ್ ಮಾಡೋದು ಮತ್ತು ಕಟಿಂಗ್ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಆ ಶೋಲ್ಡರ್ ಏನು ಜಾಯಿಂಟ್ ಮಾಡಿರ್ತೀವಿ ಅಲ್ಲಿಂದ ಹಿಡಿದು ನಾವು ಇವಾಗ ರೆಡಿ blouse ನ ಇಟ್ಟು blouse ಲೆಂತ್ನ ಚೆಕ್ ಮಾಡ್ತಾ ಇದ್ದೀನಿ. ನಾನು ಫ್ರಂಟ್ ಸೈಡಲ್ಲಿ ಯಾವುದೇ ರೀತಿಯಾಗಿ ಅಳತೆ ಬ್ಲೌಸಲ್ಲಿ ಎಷ್ಟು ನಮ್ಗೆ ಲೆಂತ್ ಇರುತ್ತಲ್ಲ, ಸೊ ಅದಕ್ಕಿಂತನೂ ಒಂದೂವರೆ ಇಂಚೆ ಆ್ಯಡ್ ಮಾಡ್ಕೊಳ್ತೀನಿ ಇಷ್ಟೇ. ಬ್ಯಾಕ್ ಸೈಡಲ್ಲಿ ನಾನು ಫ್ರಂಟ್ ಸೈಡೆಲ್ಲ ಸ್ಟಿಚಿಂಗ್ ಮುಗಿದಾದ ನಂತರ ನಾನು ಬ್ಯಾಕ್ ಸೈಡಲ್ಲಿ ಒಂದು ಇಂಚ್ ಆಗುವಷ್ಟು ಫೋಲ್ಡಿಂಗೋಸ್ಕರ ಕಾದು ನೆಕ್ಸ್ಟ್ ಉಳಿದಿರ್ತಕ್ಕಂಥ ಬಟ್ಟೆನ ಕಟ್ ಮಾಡಿ ತೆಗಿತೀನಿ. ಸೊ ನಾನು ಈ ರೀತಿಯಾಗಿ ಮೆಜರ್ಮೆಂಟ್ ತೊಗೊಂಡೆ ಪ್ರತಿಯೊಂದು blouse ನ ಕಟಿಂಗ್ ಮಾಡ್ತೇನೆ. ಸೊ ನಾನು normal blouse ಫ್ರಂಟ್ ಸೈಡಲ್ಲಿ ನಾನು ರೆಡಿ blouse ಎಷ್ಟಿರುತ್ತಲ್ಲ ಅದಕ್ಕೆ ಒಂದೂವರೆ ಇಂಚೆ ಆ್ಯಡ್ ಮಾಡಿಕೊಂಡು ಎಕ್ಸ್ಟ್ರಾ ತೊಗೊಳ್ತೀನಿ. ಇಲ್ಲ ಒಂದು ಸ್ವಲ್ಪ ನಮಗೆ blouse ಮೇಲೆ ಏರ್ದಂಗೆ ಆಗ್ತಾಯಿದೆ ಅಂತಂದರೆ ನಾವು ಎರಡು ಇಂಚ್ ಕೂಡ ಎಕ್ಸ್ಟ್ರಾ ತೊಗೋಬೋದು. ಸೊ ಫಿಟ್ಟಿಂಗ್ ಕರೆಕ್ಟಾಗಿದೆ, normal blouse ಅಳತೆ blouse ಕೊಟ್ಟಿರ್ತಾರಲ್ಲ ಕರೆಕ್ಟಾಗಿದೆ ಅಂತಂದರೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಇವಾಗ ನಾವು ಈ ರೀತಿ ಫೋಲ್ಡಿಂಗ್ ಮಾಡ್ಕೋಬೇಕಾದ್ರೆ ಟೂ ಲೇಯರ್ ಅಷ್ಟೇ ಮಾರ್ಕ್ ಹಾಕ್ತಾ ಹಾಕ್ತಾ ಇರೋದು. ಇವಾಗ ಡಬಲ್ ಫೋಲ್ಡ್ ತೊ ನಾಲ್ಕು ಫೋಲ್ಡಿಂಗ ನಾಲ್ಕು ಲೇಯರ್ ತೊಗೊಂಡಿದ್ನಲ್ಲ, ಕೆಳಗಡೆದು ಬ್ಯಾಕ್ ಪಾರ್ಟು, ಮೇಲ್ಗಡೆ ಏನು ಟೂ ಲೇಯರ್ ಐತಲ್ಲ ಫ್ರಂಟ್ ಪಾರ್ಟು. ಸೊ ನಾವೊಂದು ಕಾಲು ಇಂಚ್ ಆಗೋಷ್ಟು ಮೊದಲಿಗೆ ಮಾರ್ಕ್ ಹಾಕೋಬೇಕು ಹುಕ್ಸ್ ಪಟ್ಟಿ ಮತ್ತು ಗುಂಡಿ ಪಟ್ಟಿಗೋಸ್ಕರ. ಇಲ್ಲ ಅಂತಂದರೆ ನಮಗೆ ರೌಂಡ್ ಶೇಪಲ್ಲಿ ಮಾ ಫ್ರಂಟ್ ಸೈಡ್ ಕೊರಳು ಬರೋಂಗಿಲ್ಲ. ಮತ್ತು ನೆಕ್ ವಿಡ್ತು ನಾನು ಎರಡು ಇಂಚ್ ತೊಗೊಂಡಿದ್ದೀನಿ. ಮೂವತ್ತೆಂಟು ಎದೆ ಸುತ್ತಳತೆಗೆ ಎರ ಫ್ರಂಟ್ ಡೀಪು ಎರಡು ಇಂಚ್ ತೊಗೊಂಡ್ರೆ ಸಾಕಾಗ್ತದೆ. ಮತ್ತು ಶೋಲ್ಡರ ಮೂರು ಕಾಲು ಇಂಚ್ ತೊಗೊಂಡೇನಿ. ಹಾಗೆ ಫ್ರಂಟ್ ಸೈಡ ಕೊರಳಿನ ಲೆಂತ ಆರೂವರೆ ಇಂಚ್ ತೊಗೊಂಡೇನಿ. ಅಂದ್ರೆ ಅಳತೆ blouse ಒಳಗೆ ಎಷ್ಟು ಕೊಟ್ಟಿರ್ತಲ್ಲ ಅಷ್ಟು ತೊಗೊಂಡು ತೊಗೋಬೋದು. ಮತ್ತು ಕೆಳಗಡೆ ಸೈಡ್ ನಾನು ಫ್ರಂಟ್ ಸೈಡಲ್ಲಿ ಎರಡು ಕಾಲು ಇಂಚ ನೆಕ್ ವಿಡ್ತ ತೊಗೊಂಡಿದ್ದೀನಿ. ಯಾಕಂತಂದರೆ ರೌಂಡ್ ಶೇಪ್ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ. ಆ ಮೇಲ್ಗಡೆ ಕೊರಳಿನ ಸೈಡ ಎರಡು ಇಂಚ್ ತೊಗೊಂಡೇನಿ. ಕೆಳಗಡೆ ಹುಕ್ಸ್ ಪಟ್ಟಿ ಏನು ಜಾಯಿಂಟ್ ಮಾಡ್ತೀವಲ್ಲ ಅಲ್ಲಿ ಸೈಡ ಎರಡು ಕಾಲು ಇಂಚ್ ತೊಗೊಂಡು ಮಾರ್ಕ ಹಾಕ್ಲಾಕತ್ತೇನೆ. ಇದು ಫ್ರಂಟ್ ಸೈಡ ಕೊರಳಿನ ಮಾರ್ಕಿಂಗ. ಶೋಲ್ಡರಿಂದ ಮೂರು ಕಾಲು ಇಂಚ್ ತೊಗೊಂಡಿದ್ವಲ್ಲ ಕರೆಕ್ಟಾಗಿ ನಾವು ಮಾ ಈ ಸೈಡ್ ಕೂಡ ಅಷ್ಟೇ ಮೆಜರ್ಮೆಂಟ್ ತೊಗೊಂಡು ಅಂದರೆ ನಾವು ಆರ್ಮೋಲ್ ಶೇಪ್ನ ಮಾರ್ಕ್ ಹಾಕ್ಲಿಕ್ಕೆ ಈಸಿ ಆಗ್ತೈತಿ. ಒಂದು ಮೂವತ್ತೆಂಟು ಎದೆ ಸುತ್ತಳತೆಗೆ ನಾನು ಆರ್ಮ್ ಹೋಲ್ ಶೇಪ್ ಲೆಂತ್ನ ಐದೂವರೆ ಇಂಚ ತೊಗೊಳ್ತೀನಿ. ರೆಡಿ blouse ನಮ್ಮ ಆರ್ಮ್ ಹೋಲ್ ಲೆಂತ್ನ ಚೆಕ್ ಮಾಡ್ಕೊಂಡಾದ ನಂತರ ನಮಗೆ ಹೆಚ್ಚು ಕಡಿಮೆ ಬಂತು ಅಂತಂದರೆ ಅಡ್ಜಸ್ಟ ಮಾಡ್ಬೋದು. ಇವಾಗ ಐದೂವರೆ ಇಂಚ ಸಾಕಾಗತ್ತೆ ಅಂಥೇಳಿ ನಾನು ಐದೂವರೆ ಇಂಚ ಮಾರ್ಕ ಮಾಡಿ ತೊಗೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ರೆಡಿ blouse ನ ತೊಗೊಂಡು ಆರ್ಮ್ ಹೋಲ್ ಲೆಂತ್ ಎಷ್ಟಿದೆ ಅಂತ ಹೇಳಿ ಚೆಕ್ ಮಾಡ್ಕೋಬೇಕು. ಇದು ತುಂಬಾ ಇಂಪಾರ್ಟೆಂಟ್ ನೋಡಿರಿ. ನಮ್ಮ ಫಿಟ್ಟಿಂಗ್ ಲೈನ್ನ ಸ್ಟ್ರೇಟಾಗಿ ಬರ್ತಾಯಿಲ್ಲ, ಫಿಟ್ಟಿಂಗ್ ನಮ್ಗೆ ಕನ್ಫ್ಯೂಸ್ ಆಗ್ತಾಯಿದೆ ಅಂತಂದರೆ ನಾವು ಪ್ರತಿಯೊಂದು blouse ನ ಆರ್ಮ್ ಹೋಲ್ ಲೆಂತ್ನ ಚೆಕ್ ಮಾಡಿಕೊಳ್ಳೇಬೇಕು. ಯಾಕಂತಂದರೆ ನಾವು ಎದೆ ಸುತ್ತಳತೆ ಮತ್ತು ಆರ್ಮ್ ಹೋಲ್ ಲೆಂತು ತುಂಬ ಡಿಫ್ರೆನ್ಸ್ ಬರ್ತಾಯಿತ್ತು ಅಂತಂದರೆ ಒಂದೇ ಇವಾಗ ನಾನು ತೋರಿಸ್ತೀನಿ. ಕರೆಕ್ಟಾಗಿ ಬಂತು ಅಂತಂದರೆ ಫಿಟ್ಟಿಂಗಲ್ಲಿ ಯಾವುದೇ ರೀತಿಯಾಗಿ ಹೆಚ್ಚು ಕಡಿಮೆ ಆಗೋದಿಲ್ಲ. ಇವಾಗ ಆರ್ಮ್ ಹೋಲ್ ಶೇಪ ಮತ್ತು ಫ್ರಂಟ್ ಸೈಡಲ್ಲಿ ಕೊರಳಿನ ಶೇಪ ಹಾಕೋದು ಕಂಪ್ಲೀಟ್ ಆಯಿತು. ಇದಾದ ನಂತರ ನಾವು ಸ್ಟಿಚಿಂಗ್ ಮಾಡಿದ ನಂತರ ನಾವು ಒಂದು ಶೋಲ್ಡ್ರಲ್ಲಿ ಒಂದು ಕಾಲು ಇಂಚ್ ಆಗುವಷ್ಟು ಜಾಯಿಂಟ್ಗೋಸ್ಕರ ನಾನು ಮಾರ್ಕ್ ಹಾಕಿದೆ. ನಾನು ಸ್ಟಿಚಿಂಗ್ ಮಾಡಿದ ನಂತರ ಒಂದು ಕಾಲು ಇಂಚು ಅಥವಾ ಹಾಫ್ ಇಂಚು ಸ್ಟಿಚಿಂಗ್ ಮಾಡ್ತೀವಲ್ವ ನಾವು, ಆಯಾ blouse ಪ್ರಕಾರ ಸ್ಟಿಚಿಂಗ್ ಯಾ ಯಾವಲ್ಲಿ ಬರ್ತೈತೆ ಅಂತ ಹೇಳಿ ನಾವು ಅಂದಾಜು ಮೇಲೆ ನಾವು ಲೆಂತ್ನ ಚೆಕ್ ಮಾಡ್ಕೋಬೋದು. ಕರೆಕ್ಟಾಗಿ ಈಗ ನಾನು ಒಂದು ಕಾಲು ಇಂಚ್ ಆಗುವಷ್ಟು ಮುಂದ್ಗಡೆ ಮಾರ್ಕ್ ಮಾಡಿದೆ, ನೋಡ್ತಾ ಇರ್ಬೋದು. ಏನಕ್ಕೆ ಅಂತಂದರೆ ನಾವು ಆರ್ಮ್ ಹೋಲ್ ಶೇಪಲ್ಲಿ ನಾವು ಟಕ್ಸ್ ಪಾಯಿಂಟ್ನ ಹಿಡಿತೀವಲ್ವ, ಡಾಟ್ ಹಿಡಿಯೋವಾಗ ನಮಗೆ ಕಾಲು ಇಂಚ್ ಬೇಕಾಗುತ್ತೆ. ಸೊ ಸರಿ ಹೋಗುತ್ತೆ ಅನ್ನೋದಕ್ಕೋಸ್ಕರ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಮತ್ತು ಇದು ಆರ್ಮ್ ಹೋಲ್ ಲೆಂತ್ನ ಪಾಯಿಂಟ್ ಮಾಡಿದ ಆದ ನಂತರ ನಾವು ಏನು ಚೆಕ್ ಮಾಡಬೇಕು ಅಂತಂದರೆ ಎದೆ ಸುತ್ತಳತೆನ ಒಂಬತ್ತುವರೆ ಇಂಚ್ ಬರುತ್ತೋ ಇಲ್ಲೋ ಅಂಥೇಳಿ ಇದನ್ನ ಮೇನ್ ನಾವು ಚೆಕ್ ಮಾಡ್ಕೋಬೇಕಾಗತ್ತೆ. ಇಲ್ಲ ನಾವು ಆರ್ಮ್ ಹೋಲು ಕರೆಕ್ಟಾಗಿದೆ ಬಟ್ ಎದೆ ಸುತ್ತಳತೆಗೆ ಎಂಟು ಇಂಚ್ ಬರ್ತಾಯಿತ್ತು ಅಂತಂದರೆ ನಮಗೆ ಪ್ರಾಬ್ಲಮ್ ಆಗ್ತದೆ. ಶೋಲ್ಡರ್ blouse ಫಿಟ್ಟಿಂಗಲ್ಲಿ ತುಂಬಾ ಪ್ರಾಬ್ಲಮ್ ಆಗಿರ್ತೈತಿ. ಇವಾಗ ಕರೆಕ್ಟಾಗಿನೇ ಐತಿ ಎದೆ ಸುತ್ತಳತೆ ಒಂಬತ್ತುವರೆ ಇಂಚು ಮತ್ತು ಆರ್ಮ್ ಹೋಲ್ ಲೆಂತು ಎಂಟು ಇಂಚು ಕರೆಕ್ಟಾಗಿ ಒಂದೇ ಪಾಯಿಂಟಲ್ಲಿ ಬಂತು. ಸೊ ಯಾವುದೇ ಪ್ರಾಬ್ಲಮ್ ಇಲ್ಲ. ಹೆಚ್ಚು ಕಡಿಮೆ ಬಂತು ಅಂತಂದರೆ ನಾವು ಆರ್ಮ್ ಹೋಲ್ ಶೇಪಲ್ಲಿ ಆ ಡೌನಿಂಗ್ನ ತೊಗೊಂಡು ಅಡ್ಜಸ್ಟ್ ಮಾಡಬಹುದು. ಸೊಂಟದ ಸುತ್ತಳತೆ ಎಂಟು ಇಂಚು ಮತ್ತು ಟಕ್ಸ್ ಪಾಯಿಂಟ್ಗೋಸ್ಕರ ಒಂದೂವರೆ ಇಂಚ್ ಪಾಯಿಂಟ್ನ ಮಾಡಿದೆ ಮತ್ತು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಎರಡು ಇಂಚು. ನಾವು ಆ ಟಕ್ಸ್ ಪಾಯಿಂಟ್ ಎಷ್ಟು ಹಿಡಿತೀವಲ್ವ, ಸೊಂಟದ ಸುತ್ತಳತೆ ಎಂಟು ಇಂಚ್ ಐತಲ್ಲ, ನಾವು ಒಂದೂವರೆ ಇಂಚು ಟಕ್ಸ್ ಪಾಯಿಂಟ್ನ ಹಿಡಿದೆ. ಇಲ್ಲ ನಾವು ಎರಡು ಇಂಚ್ ಹಿಡಿತೀವಿ ಅಂತಂದರೆ ಎರಡು ಇಂಚನ್ನ ಎಕ್ಸ್ಟ್ರಾ ಮಾಡ್ಬೋದು. ಹಾಗೆ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಎರಡು ಇಂಚನ್ನ ಹಾಕಿ ಇವಾಗ ಫ್ರಂಟ್ ಸೈಡ್ನ ನಾನು ಮಾರ್ಕ ಹಾಕಿದೆ. ಇವಾಗ ಸೆಂಟರ್ ನಾನು ಡಾಟ್ ಪಾಯಿಂಟ್ನ ಎಲ್ಲಿಗಿದೆ ಅಂಥೇಳಿ ಈ ರೀತಿಯಾಗಿ ಅಳತೆ blouse ನ ಇಟ್ಟು ಮಾರ್ಕ್ನ ಮಾಡ್ತಾಯಿದ್ದೀನಿ. ಲೈಟಾಗಿ ಈ ರೀತಿಯಾಗಿ ಹೇಳ್ಕೊಂಡು ಈ ರೀತಿಯಾಗಿ ಮಾರ್ಕ್ ಹಾಕಿದರೆ ನಮಗೂ ಸೆಂಟರ್ ಡಾಟ್ ಪಾಯಿಂಟ ಗೊತ್ತಾಗ್ತೈತಿ. ಸೊ ಈ ಸೈಡ ಮೂರುವರೆ ಇಂಚ ಕ್ರಾಸ್ ಬೆಲ್ಟ್ಗೋಸ್ಕರ ನಾನು ಮಾರ್ಕ್ ಹಾಕೀನಿ. ಈ ಸೈಡ ಎರಡೂವರೆ ಇಂಚ ಮಾರ್ಕ್ ಹಾಕ್ತೀನಿ. ಸೊ ನಾನು ಯಾವ ರೀತಿಯಾಗಿ blouse ಕಟಿಂಗ್ ಮಾಡ್ತೀನಲ್ಲ, ಸೊ ಡಿಟ್ಟೋ ನಾನು ಅದೇ ರೀತಿಯಾಗಿ ನಿಮ್ಮದು blouse ಕಟಿಂಗ್ನ ತೋರಿಸ್ತಾ ಇದ್ದೀನಿ. ಈಸಿ ಆಯಿತು ಅಂತಂದರೆ ಸೊ ಇದನ್ನೇ ಫಾಲೋ ಮಾಡಿ.
ನಾನು ಸೆಂಟರ್ ಡಾಟ್ ಪಾಯಿಂಟ್ನ ಲೆಂತು ಇವಾಗ ಸೆಂಟರ್ ನಾನು ಮೂರು ಮುಕ್ಕಾಲು ಇಂಚಿಗೆ ಪಾಯಿಂಟ್ನ ಹಾಕಿದ್ದೀನಿ. ಸೊ ಆಲ್ರೆಡಿ ನಾನು blouse ನ ಸ್ಟಿಚಿಂಗ್ ಮಾಡಿಕೊಟ್ರೆ ಅವರಿಗೆ ಕರೆಕ್ಟಾಗಿಯೇ ಇದೆ. ಸೊ ಅದೇ ಒಂದು ಮೆಜರ್ಮೆಂಟ್ ಪ್ರಕಾರ ಕಟ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಸೆಂಟ್ರ್ ಪಾಯಿಂಟ್ ಏನು ಕೊಟ್ಟಿದ್ವಿ ಅಲ್ವ, ಅದು ಟೋಟಲಾಗಿ ಒಂದೂವರೆ ಇಂಚ್ ಬರಬೇಕು ನಮಗೆ ಡಾಟ್ ಪಾಯಿಂಟ್ ಹಿಡಿಯೋಕ್ಕೋಸ್ಕರ. ಹಾಗೆ ಡಾಟ್ ಲೆಂತು ಎರಡು ಕಾಲು ಇಂಚ್ಗೆ ನಾನು ಮಾರ್ಕ್ ಮಾಡಿದ್ದೀನಿ. ಆಯಾ blouse ಮೆಜರ್ಮೆಂಟ್ ಪ್ರಕಾರ ನಾವು ಅವ್ರು ಡಾಟ್ ಎಷ್ಟು ಹಿಡಿದಿದ್ದಾರಲ್ಲೇ ಅಷ್ಟು ಲೆಂತ್ ನಾವು ಇಟ್ಕೋಬೇಕಾಗ್ತೈತಿ. ಸೊ ನಾನು ಇಲ್ಲಿ ಒಂದೂವರೆ ಇಂಚ್ನ ಡಾಟ್ ಪಾಯಿಂಟ್ನ ಮಾರ್ಕ್ ಮಾಡಿದೆ. ಸೊ ಈ ಸೈಡ್ ಕೂಡ ಎಲ್ಲ ಡಾಟ್ ಪಾಯಿಂಟ್ನ ನಾನು ಮಾರ್ಕ ಹಾಕ್ತಾಯಿದ್ದೀನಿ. ಇವು ಒಂದು ಎಲ್ಲ ಡಾಟ್ ಪಾಯಿಂಟ್ ಸೆಂಟ್ರಲ್ಲಿ ಒಂದೇ ಡಿಸ್ಟೆನ್ಸ್ ಬರಬೇಕು, ಇದಿಷ್ಟೇ ಇಂಪಾರ್ಟೆಂಟು. ನೀವು ನೋಡ್ತಾ ಇರ್ಬೋದು ಇವಾಗ blouse ಮಾರ್ಕಿಂಗ ಕಂಪ್ಲೀಟ್ ಆಯಿತು. ಸೊ ನಾನು ಇವತ್ತು ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳಿ ನಾನು ಸ್ಲೋ ಆಗಿ ತೋರಿಸ್ಕೊಡ್ಬೇಕು. ಸ್ಟಾರ್ಟಿಂಗಲ್ಲಿ ಯಾರು ಸ್ಟಿಚಿಂಗ್ ಮಾಡ್ತಾ ಇದ್ದೀರಲ್ಲ ಕನ್ಫ್ಯೂಸ್ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಸೊ ಇವಾಗ ಮಾರ್ಕ ಸರಿಯಾಗಿ ಕಾಣ್ತಾ ಇರಲಿಲ್ಲ. ಸೊ ಹೀಗಾಗಿ ನಾನು ಬೇರೆ ಒಂದು ಚಾಕ್ನ ತೊಗೊಂಡು ಮಾರ್ಕ್ ಹಾಕಿ ತೋರಿಸ್ತಾ ಇದ್ದೀನಿ. ಅಂದರೆ ಇವು ಚಾಕ್ ಕಲರ್ ಒಂದೇ ಮತ್ತು blouse ಕಲರ್ ಒಂದೇ ಆಗುತ್ತೆ ಅಂಥೇಳಿ ಮೊದಲಿಗೆ ಬೇರೆನೇ ಯೂಸ್ ಮಾಡಿದ್ದೆ. ಸೊ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಲೈನನ್ನು ಎಳೆದು ತೋರಿಸ್ಬೇಕಂಥೇಳಿ ಮಾರ್ಕ್ನ ಹಾಕ್ಲಕತ್ತಾನೆ. ಈ ಒಂದು blouse ಆ ಕಟ್ಟಿಂಗ ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡೆ ನೋಡಿರಿ. ಸೊ ಅದಕ್ಕೋಸ್ಕರ ಇವತ್ತು ಫ್ರಂಟ್ ಸೈಡ್ ಅಷ್ಟೇ ಇವತ್ತು ಡೀಟೇಲಾಗಿ ತೋರಿಸ್ಕೊಟ್ಟೆ. ಈ ರೀತಿಯಾಗಿ blouse ಕಟಿಂಗ್ ಮಾಡೋದ್ರಿಂದ ಯಾವುದೇ ರೀತಿಯಾಗಿ ಫಿ ಸೈಡ್ ಫಿಟ್ಟಿಂಗಲ್ಲಿ ಕ ತುಂಬಾ ಕರೆಕ್ಟಾಗಿ ಬರ್ತಾವೆ ನೋಡಿರಿ. ಈ ರೀತಿಯಾಗಿ ಕಟಿಂಗ್ ಮಾಡಿ ನಾವು ನೆಕ್ಸ್ಟ್ ನಾವು ಸೈಡ್ ಫಿಟ್ಟಿಂಗ್ ಹಿಡಿಯುವಾಗ ಏನು ನಾವು ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ಲ, ಸ್ಲೀವಲ್ಲಿ ಕೂಡ ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀವಿ. ಹೀಗಾಗಿ ನಾವು ಎರಡು ಇಂಚಿಗೆ ಮಾರ್ಕ್ ಹಾಕಿ ಕರೆಕ್ಟಾಗಿ ನಮಗೆ ಸ್ಟ್ರೇಟ್ ಲೈನ ಬಂದೇ ಬಿಡ್ತೈತಿ. ಸೊ ನಾವು ಸ್ಟಿಚಿಂಗ್ ಮಾಡಿ ಅಳತೆ blouse ನ ಮತ್ತು ರೆಡಿ blouse ನ ನಾವು ಚೆಕ್ ಮಾಡ್ಕೋಬೋದು, ಕರೆಕ್ಟಾಗಿಯೇ ಬಂದಿರ್ತೈತಿ.
ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೇನೆ. ಈ ಒಂದು blouse ಕಟಿಂಗ್ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಯಾರೆಲ್ಲ ನೋಡ್ಲತ್ತಿರ ಎಲ್ಲರಿಗೂ ಧನ್ಯವಾದಗಳು.